ನಮ್ಮಪ್ಪ ಸಾಯಕ್ಕೆ ನಾನೇ ಕಾರಣ. ಅವತ್ತು ನಾನು ಸುಮ್ಮನೆ ಇದ್ದಿದ್ರೆ, ಅವತ್ತು ನಮ್ಮಪ್ಪ ಉಳ್ಕೋತಿದ್ರೇನೋ. ನನ್ನಿಂದಲೇ ಹಂಗೆಲ್ಲ ಆಗೋಯ್ತು. ಪಾಪ ನಮ್ಮಪ್ಪ, ನಾನು ಹುಟ್ಟಿದಾಗಿಂದ ಇರೋ ಬರೋ ಆಸ್ತಿ ಎಲ್ಲ ಕಳ್ಕೊಂಡ್ರು ನಂಗೋಸ್ಕರ. ಎಷ್ಟು ಕಷ್ಟಪಟ್ಟರು. ನಾನು ಮದುವೆ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಅಂತೇಳಿ ನನ್ನ ವರದಕ್ಷಿಣೆಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟರು ನಮ್ಮಪ್ಪ. ನಾನು ಖುಷಿಯಾಗಿರೋದನ್ನ ನೋಡಬೇಕು ಅಂತ ಯಾವಾಗಲೂ ಹೇಳ್ತಿದ್ರು. ಆದರೆ ನನ್ನ ಖುಷಿನೇ ನೋಡ್ದೇನೆ ನಮ್ಮಪ್ಪ ಹೋಗ್ಬಿಟ್ರು. ಅಷ್ಟಕ್ಕೂ ನಾನು ಖುಷಿಯಾಗಿರ್ತೀನ ನನ್ನ ಲೈಫಲ್ಲಿ?
ವೀಣಾ, ಎಷ್ಟು ದಿನ ಅಂತ ಹಿಂಗೆ ಇರ್ತೀಯಾ? ನಿನ್ನ ನೋಡೋಕ್ಕಾಗ್ತಿಲ್ಲ ನಮಗೆ. ಒಂದು ತಿಂಗಳಾಗಕ್ಕೆ ಬಂತು, ಆವಾಗಿಂದ ಸ್ವಲ್ಪನೂ ಸುಧಾರಿಸ್ಕೊಂಡಿಲ್ಲ ನೀನು. ನಿನ್ನ ಮನೇಲಿದ್ದಾಗ ಹೊಲ್ಗೆ ಕೆಲಸ ಎಷ್ಟಾಗುತ್ತೋ ಅಷ್ಟು ಮಾಡು. ಅದಾದಮೇಲೆ ನಿನಗೆ ಬೇಜಾರಾದ್ರಿಗಿನ ಅಲ್ಲೇ ಸ್ವಲ್ಪ ದೂರದಲ್ಲೇ ಪಾರ್ಕ್ ಇದೆಯಲ್ಲ ನಮ್ಮೂರಲ್ಲಿ, ಅಲ್ಲಿ ಹೋಗ್ಬಿಟ್ಟು ಬೇಕಾದರೆ ನೀನು ಏನಾದರೂ ಪುಸ್ತಕನಾದರೂ ಓದು, ಅಥವಾ ಪಾರ್ಕಲ್ಲೇ ಸುಮ್ಮನೆ ಕೂತ್ಕೊಂಡಾದ್ರೂ ಬಾ. ಸ್ವಲ್ಪ ಮನಸ್ಸು ಆರಾಮ್ ಅನಿಸುತ್ತೆ ನಿನಗೆ. ಇಲ್ಲೇ ಮನೆಯಲ್ಲೇ ಇದ್ದಲ್ಲೇ ಇದ್ದರೆ ನಿನಗೆ ಇದೇ ಯೋಚನೆಗಳೇ ಬರುತ್ತೆ. ನೀನು ಸುಮ್ಮನೆ ನಿನ್ನ ಮನಸ್ಸನ್ನ ಹಾಳು ಮಾಡ್ಕೋತೀಯ. ಅದಕ್ಕೆ ಸ್ವಲ್ಪ ಹೊರಗೆ ಹೋಗ್ಬಾ, ನಿನ್ನ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ನಾನು ಹೆಂಗೋ ಇವಾಗ ಹೊಲದ ಕಡೆ ಹೋಗ್ತಾ ಇದ್ದೀನಿ, ಹಂಗೆ ಬೇಕಾದ್ರೆ ನೀನು ಅಲ್ಲಿ ಪಾರ್ಕ್ ಹತ್ರ ಬಿಟ್ಟು ಬರ್ತೀನಿ ಬಾ.
ಹೌದು ವೀಣಾ, ನಿಮ್ಮ ಅಣ್ಣ ಹೇಳೋದು ಕೂಡ ಸರಿಯಾಗಿದೆ. ನಿನ್ನ ಮನೇಲೇ ಇದ್ರೆ ಸುಮ್ಮನೆ ಹಿಂಗೆ ಯೋಚನೆ ಮಾಡ್ಕೊಂತ ಎಷ್ಟು ಎಷ್ಟು ದಿನ ಅಂತ ಹಿಂಗೆ ಇರ್ತೀಯ ಹೇಳು? ಅದಕ್ಕೆ ಹೊರಗಡೆ ಹೋಗ್ಬಾ, ನಿನಗೂ ಮೈಂಡ್ ಸ್ವಲ್ಪ ಫ್ರೆಶ್ ಆಗ್ಬೋದು ನಿಮ್ಮ ಅಣ್ಣ ಹೇಳ್ದಂಗೆ. ಹ್ಞೂ ಸರಿ, ಅದಕ್ಕೆ ಹೋಗ್ತೀನಿ ಈಗ ಹಂಗಾದ್ರೆ. ಹೀಗೆ ದಿನ ವೀಣಾ ಪಾರ್ಕಿಗೆ ಬರ್ತಾ ಇರ್ತಾಳೆ. ಒಂದು ವಾರ ಹಂಗೆ ಕಳೆದೋಗುತ್ತೆ.
ಈ ಹುಡುಗಿ ಗೌಡ್ರ ಮಗಳು ಅಲ್ವಾ? ಪಾಪ, ಅವ್ರ ಅಪ್ಪನ ಕಳ್ಕೊಂಬಿಟ್ಲು. ಅವಾಗಿಂದ ಒಂಥರ ಇದ್ದಾಳೆ ಈ ಹುಡುಗಿ. ದಿನ ನೋಡ್ತಿದ್ದೀನಿ ಪಾರ್ಕಲ್ಲಿ, ಒಂದಿನನೂ ಖುಷಿಯಾಗಿರೋದನ್ನೇ ನೋಡಿಲ್ಲ. ಯಾವಾಗಲೂ ಒಂಥರ ಬೇಜಾರಲ್ಲೇ ಇರ್ತಾಳೆ ಈ ಹುಡುಗಿ. ಆ ಬುಕ್ ಓದೋಕ್ಕಾದ್ರೂ ಮನ್ಸಿದೆಯೋ ಇಲ್ಲೋ, ಸುಮ್ಮನೆ ಪೇಜ್ ತಿರುಗಿಸ್ತಾ ಇರ್ತಾಳೆ. ಈ ಹುಡುಗಿನ ಇವತ್ತು ಹೆಂಗಾದ್ರೂ ಮಾಡಿ ಮಾತಾಡಿಸ್ಬೇಕಲ್ಲ.
ಟೈಮ್ ಆಯಿತು, ಮನೆಗೆ ಹೋಗ್ಬೇಕು.
Excuse me.
ಯಾರು ನೀವು?
ನನ್ನ ಹೆಸರು ಆನಂದ್ ಅಂತ. ನಾನು ಇಲ್ಲೇ ಪಾರ್ಕಲ್ಲೇ ಕೆಲಸ ಮಾಡ್ತೀನಿ ವಾಚ್ಮ್ಯಾನ್ ಆಗಿ.
ಹೌದಾ? ನಾನು ಯಾವತ್ತೂ ನಿಮ್ಮನ್ನ ನೋಡೇ ಇಲ್ವಲ್ಲ ಇಲ್ಲಿ. ನಾನು ಒಂದು ವಾರ ಮೇಲೆ ಆಯ್ತಲ್ವಾ ಇಲ್ಲೇ ಬರೋಕ್ಕೆ, ನಾನು ಯಾವತ್ತೂ ನಿಮ್ಮನ್ನ ನೋಡೇ ಇಲ್ಲ.
ಅಯ್ಯೋ, ನಿಮ್ಮ ಧ್ಯಾನದಲ್ಲೇ ನೀವು ಇರ್ತೀರಾ. ಇಲ್ಲಿ ಯಾರಿದ್ರೂ ನಿಮ್ಗೆ ಗೊತ್ತಾಗಲ್ಲ. ಇಲ್ಲಿ ಕಳ್ಳ ಬಂದ್ರೂ ನಿಮ್ಗೆ ಗೊತ್ತಾಗಲ್ಲ. ನಿಮ್ಮ ಪಾಡಿಗೆ ನೀವು ನಿಮ್ಮದೇ ಲೋಕದಲ್ಲಿ ಇರ್ತೀರಲ್ವಾ, ಹೆಂಗೆ ಗೊತ್ತಾಗುತ್ತೆ?
ಅದು ನಿಜ ಬಿಡಿ. ಇವ್ರು ಯಾಕೆ ನನ್ನ ಮಾತಾಡಿಸ್ತಿದ್ದಾರೆ? ಯಾಕಾದರೂ ಇರಲಿ, ನನಗೆ ಯಾಕೋ ತಲೆ ಸುತ್ತ ಬಂದಂಗೆ ಆಗ್ತಿದೆ. ಊಟ ಬೇರೆ ಮಾಡಲಿಲ್ಲ ಬೆಳಗ್ಗೆ ಸರಿಯಾಗಿ. ಬೇಗ ಹೋಗ್ಬೇಕು ಮನೆಗೆ. ನಂಗೆ ಯಾಕೋ ಹುಷಾರಿಲ್ದಂಗೆ ಆಗ್ತಾ ಇದೆ, ಮೈಯೆಲ್ಲ ಬಿಸಿ ಬಿಸಿ ಆಗ್ತಾ ಇದೆ. ರಾತ್ರಿನೂ ಸರಿಯಾಗಿ ಊಟ ಮಾಡಿಲ್ಲ, ಬೆಳಗ್ಗೆನೂ ಸರಿಯಾಗಿ ಊಟ ಮಾಡಿಲ್ಲ. ಅದಕ್ಕೆ ಇರಬೇಕೇನೋ, ಬೇಗ ಹೋಗ್ಬೇಕು ಮನೆಗೆ. ಸರಿ ಆನಂದ್ ಅವರೇ, ನಾನಿನ್ನ ಹೊರಡ್ತೀನಿ.
ಅಯ್ಯೋ, ಹುಷಾರಾಗಿ ಹೋಗಿ. ಯಾಕೆ ಒಂಥರ ನಡೀತಾ ಇದ್ದೀರಾ? ಕಣ್ಣು ಸರಿಯಾಗಿ ಕಾಣಿಸ್ತಿದೆ ತಾನೇ ನಿಮಗೆ?
ಇಲ್ಲ, ಅದು ಯಾಕೋ ತಲೆ ಸುತ್ತದಂಗೆ ಆಗ್ತಾ ಇದೆ ನನಗೆ.
ಅಯ್ಯೋ, ಇದೇನಾಯ್ತು ಇವ್ರಿಗೆ? ಇದ್ದಕ್ಕಿದ್ದಂಗೆ ಬಿದ್ದುಬಿಟ್ರಲ್ಲ. ಅಯ್ಯೋ, ಇವ್ರು ತುಂಬ ಸುಡ್ತಾ ಇದ್ದಾರೆ, ಜ್ವರ ಬಂದಿದೆ ಅನಿಸ್ತಿದೆ. ಮೊದಲು ಇವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕು, ತುಂಬ ಜ್ವರ ಇದೆ, ತಲೆಗೇರಿದ್ರೆ ಕಷ್ಟ. ಇವ್ರನ್ನ ಈಗ ಹೆಂಗಪ್ಪ ಕರ್ಕೊಂಡು ಹೋಗೋದು? ಇಲ್ಲಿ ಬೇರೆ ಆಟೋ ಯಾವುದೂ ಬರಲ್ಲ. ಈಗ ಎತ್ಕೊಂಡು ಹೋದ್ರೆ ಯಾರು ಏನು ಅನ್ಕೋತಾರೋ ಏನೋ. ಯಾರು ಏನಾದರೂ ಅಂದ್ಕೊಳ್ಳಿ, ಇವ್ರನ್ನ ಫಸ್ಟ್ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು. ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಬೇಕು, ಅದು ಮುಖ್ಯ ಮೊದಲು.
ಮನೇಲಿ ಯಾರಿದ್ದೀರಾ?
ಯಾರು ಯಾರು ಬೇಕಾಗಿತ್ತು? ಇದೇನಿದು, ನನ್ನ ಮಗಳನ್ನ ಯಾಕೆ ಹಿಂಗೆ ಎತ್ಕೊಂಡಿದ್ದೀರಾ? ನನ್ನ ಮಗಳಿಗೆ ಏನಾಯ್ತು?
ಅಮ್ಮ ಅವ್ರೀಗ ಸ್ವಲ್ಪ ರೆಸ್ಟ್ ಮಾಡಲಿ, ಅವ್ರಿಗೆ ಸ್ವಲ್ಪ ಜ್ವರ ಜಾಸ್ತಿ ಇದೆ, ಹಾಗೆ ಲೋ ಬಿಪಿನೂ ಆಗಿತ್ತಂತೆ. ನಾನು ಅಲ್ಲೇ ಪಾರ್ಕಲ್ಲೇ ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದೆ. ಇವರನ್ನ ನೋಡಿದೆ, ಅಲ್ಲೇ ಬಿದ್ದಿದ್ರು. ಹಂಗಾಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ಅವರೆಲ್ಲ ಇಂಜೆಕ್ಷನ್ ಮಾಡಿ ಎಲ್ಲ ನೋಡಿದ್ದಾರೆ. ಈಗ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿದ್ದಾರೆ. ಹಂಗಾಗಿ ಸ್ವಲ್ಪ ಮಲ್ಕೊಳ್ಳಿ ಬಿಡಿ ಅವರು. ಯಾರು ನೀವು? ನನ್ನ ತಂಗಿ ಹಿಂಗ್ಯಾಕೆ ಮಲ್ಕೊಂಡಿದ್ದಾಳೆ? ಏನಾಯಿತು? ಇಲ್ಲ ಇಲ್ಲ, ಗಾಬರಿ ಆಗ್ಬಿಡಿ, ಏನೂ ಆಗಿಲ್ಲ. ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀನಿ, ತೋರ್ಸ್ಕೊಂಬಂದಿದ್ದೀನಿ. ಅವರಿಗೆ ಜ್ವರ ಇದೆ, ಹಂಗೆ ಲೋ ಬಿಪಿನೂ ಆಗಿದೆ. ಹೌದಾ? ನಿಮ್ಮಿಂದ ತುಂಬ ಉಪಕಾರ ಆಯಿತು. ಈಗ ಹೆಂಗಿದ್ದಾಳೆ? ಹುಷಾರಾಗಿದ್ದಾಳಲ್ವಾ? ಹ್ಞೂ, ಈಗ ಆರಾಮಾಗಿದ್ದಾಳೆ. ಎಲ್ಲ ಇಂಜೆಕ್ಷನ್ ಮಾಡಿದ್ದಾರೆ. ಈಗ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಅಷ್ಟೇ, ಎಬ್ಸಿಲ್ಲ ನಾವು ಅವ್ರನ್ನ. ಅಂದಾಗೆ ನಿಮ್ಮ ಹೆಸರು? ನನ್ನ ಹೆಸರು ಆನಂದ್ ಅಂತೇಳಿ. ಆನಂದ್ ಅವರೇ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನೀವೇನಾದರೂ ಅಲ್ಲಿ ಇರಲಿಲ್ಲ ಅಂದರೆ ನಮ್ಮ ತಂಗಿ ಅದೇನಾಗ್ತಿದ್ಲೋ ಏನೋ. ತುಂಬ thanks Anand ಅವರೇ. ನೀವು ಆದಷ್ಟು ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಒಳ್ಳೇದು. ಯಾಕಂದರೆ ಡಾಕ್ಟ್ರ್ ಹೇಳಿದರು ಲೋ ಬಿಪಿ ಇದೆ ಅಂತೆ, ಅಂದರೆ ಊಟ ನಿದ್ದೆ ಸರಿಯಾಗಿ ಮಾಡಲ್ಲ ಅಂತೆ, ಅದೇನೋ ಚಿಂತೆಲೇ ಇರ್ತಾರೆ ಅನ್ನೋ. ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೇನಲ್ವ, ತುಂಬ ಚಿಂತೆಲೇ ಇರ್ತಾರೆ ಇವರು. ಹಂಗಾಗಿ ಹೇಳ್ದೆ ನಿಮಗೆ, ತಪ್ಪು ತಿಳ್ಕೊಬೇಡಿ. ತಪ್ಪು ತಿಳ್ಕೊಳಕ್ಕೆ ಏನಿಲ್ಲ ಬಿಡಿ, ಅವಳು ಹಂಗೆ ಮಾಡ್ತಾಳೆ. ನಮ್ಮಪ್ಪ ಹೋದಾಗಿಂದ ಅವಳು ಸರಿಯಾಗಿ ಊಟ ಮಾಡ್ತಿಲ್ಲ, ನಿದ್ದೆನೂ ಮಾಡ್ತಿಲ್ಲ, ಅದೇ ಚಿಂತೆಲೇ ಇದ್ದಾಳೆ ಅವಳು. ಅದಕ್ಕೆ ನಾನೇ ಇವತ್ತು ತುಂಬ ದಿನ ಆಯ್ತು ಅವಳು ಕರ್ಕೊಂಡು ಹೋಗೋಕ್ಕೆ ಪಾರ್ಕಿಗೆ. ಅಲ್ಲಾದರೂ ಹೋಗ್ಲಿ, ಮನ್ಸು ಚೇಂಜ್ ಆಗ್ಬೋದೇನೋ, ಅದಿದು ಏನಾದರೂ ಪುಸ್ತಕ ಓದ್ತಾ ಇದ್ರೆ ಅವಳ ಮನ್ಸು ಚೇಂಜ್ ಆಗುತ್ತೆ ಅಂತ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ ಅವಳ. ಈ ದುಡ್ಡು ತಗೊಳ್ಳಿ ಪಾಪ, ನೀವು ಅಲ್ಲಿ ಆಟೋ ಖರ್ಚು, ಹಾಸ್ಪಿಟಲ್ ಖರ್ಚು ಅಂತ ತುಂಬ ಖರ್ಚಾಯ್ತೇನೋ. ಇಲ್ಲ ಇಲ್ಲ, ದುಡ್ಡೇನು ಬೇಡ, ಅಷ್ಟೊಂದೇನು ಖರ್ಚಾಗಿಲ್ಲ ಬಿಡಿ.
ಹಂಗಂದ್ರೆ ಹೆಂಗಪ್ಪ, ತಗೋ. ನಿಂಗೂ ತುಂಬ ಖರ್ಚಿರುತ್ತೆ, ಮನೆ ನಡ್ಸೋದೆಲ್ಲ ಇರುತ್ತೆ. ಈಗ ಬೇಡ ಅನ್ಬೇಡ, ತಗೋಪ್ಪ. ನಾವೇನು ಸುಮ್ಮನೆ ಕೊಡ್ತಾ ಇಲ್ಲ. ನನ್ನ ಮಗಳಿಗೆ ತೋರಿಸಿದ್ದೀರಾ ಹಾಸ್ಪಿಟಲೆಲ್ಲ, ಪಾಪ ಅದಕ್ಕೆ ಕೊಡ್ತಾ ಇದೀವಿ, ತಗೊಳ್ಳಿ.
ಇಲ್ಲಮ್ಮ, ಪರವಾಗಿಲ್ಲ, ನನ್ನ ಕಡೆ ಇದೆ. ಅಂದಂಗೆ ಇವ್ರ ಬ್ಯಾಗು ಮತ್ತು ಬುಕ್ಕೆಲ್ಲ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಅದು ಇವ್ರಿಗೆ ಆರಾಮಿಲ್ಲ ಅಂತೇಳಿ ಮಬ್ಮಿಚ್ಚಿ ಬಿದ್ದುಬಿಟ್ರಲ್ಲ, ಹಂಗೆ ಕರ್ಕೊಂಡು ಹೋಗ್ಬಿಟ್ಟೆ. ಆ ಬ್ಯಾಗು ಮತ್ತು ಆ ಬುಕ್ನೆಲ್ಲ ತೆಗೆದಿಟ್ಟಿರ್ತೀನಿ, ನಾಳೆ ಇವ್ರು ಬಂದಾಗ ಕೊಟ್ಟು ಕಳಿಸ್ತೀನಿ. ಹಾಂ ಸರಿ, ಹಂಗೆ ಮಾಡಿ.
ಬಾಪ, ಆನಂದ್ ಅಲ್ವಾ ನಿಮ್ಮ ಹೆಸರು? ಹಾಂ, ಊಟ ಮಾಡ್ಕೊಂಡು ಹೋಗುವಂತೆ ಬಾ. ಊಟ ಇನ್ನೇನು ತಯಾರಾಗಿದೆ, ಊಟ ಮಾಡ್ಕೊಂಡಾದ್ರೂ ಹೋಗು.
ಇಲ್ಲ ಬೇಡಮ್ಮ, ನಂದೆಲ್ಲ ಊಟ ಎಲ್ಲ ಆಗಿದೆ, ನಾನಿನ್ನು ಹೊರಡ್ತೀನಿ. ಹಾಂ ಸರಿ. ಆ ಹುಡುಗ ಇದ್ದಿದ್ದಕ್ಕೆ ಸರಿ ಆಯಿತು, ಇಲ್ಲಾಂದಿದ್ರೆ ನಮ್ಮ ವೀಣಾ ಪಾಪ ಅಲ್ಲೇ ಮುಬ್ಬುಚ್ಚಿ ಬಿದ್ದಿರ್ತಿದ್ಲು. ಯಾರಾದರೂ ಕರ್ಕೊಂಡು ಹೋಗ್ತಾ ಇದ್ರೋ ಇಲ್ಲೋ. ಈ ಹುಡುಗದ ಒಳ್ಳೆ ಮನಸ್ಸು ಅನ್ಸುತ್ತೆ, ಅದಕ್ಕೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗಿ ತೋರಿಸಿ ಮತ್ತೆ ಮನೆಗೆಲ್ಲ ಕರ್ಕೊಂಡ್ ಬಂದಿದ್ದಾನೆ. ಎಷ್ಟು ಒಳ್ಳೆಯವನಿದ್ದಾನೆ ಇವನು.
ಹೌದು ಕೃಷ್ಣ, ನೋಡಕ್ ತುಂಬ ಒಳ್ಳೆ ಥರ ಇದ್ದಾನೆ.
ಅಮ್ಮ, ವೀಣಾ ನೆಪ್ಸಮ್ಮ, ಅವಳು ಊಟ ಮಾಡಿಲ್ಲ, ಬೆಳಗ್ಗೆನೂ ಸರಿಯಾಗಿ ತಿಂದಿಲ್ಲ ಅವಳು, ನಿನ್ನೆ ರಾತ್ರಿನೂ ಸ್ವಲ್ಪ ತಿಂದ್ಲು ಅಷ್ಟೇ. ಅವಳು ಏನೋ ಊಟನೇ ಸರಿಯಾಗಿ ಮಾಡ್ತಿಲ್ಲ, ಅದಕ್ಕೆ ಲೋ ಬಿಪಿ ಅದು ಇದು ಅಂತ ಇಲ್ಲಿದ್ ರೋಗ ತರಿಸ್ಕೊತಿದ್ದಾಳೆ ಇವಳು. ಸರಿಯಾಗಿ ಊಟ ಮಾಡಕ್ಕೆ ಹೇಳಮ್ಮ, ಚೆನ್ನಾಗಿ ನೋಡ್ಕೊ ಸ್ವಲ್ಪ ಇವಳನ್ನ.
ನಾನಾದ್ರೂ ಏನು ಮಾಡ್ಲು, ಅವಳಿಗೆ ಎಷ್ಟು ಬೈದ್ರೂ ಊಟ ಮಾಡಲ್ಲ. ನಂಗಂತೂ ಹೇಳಿ ಹೇಳಿ ಸಾಕಾಗೋಗಿದೆ. ಇವಾಗ ಎದ್ದೇಳಿ ಸರಿಯಾಗಿ ಬೈತೀನಿ ಇವಳಿಗೆ, ಊಟ ಮಾಡಿಲ್ಲ ಏನಿಲ್ಲ, ಹಿಂಗಿಲ್ಲದ ರೋಗ ತರ್ಸ್ಕೊಂಡು ಕೂಡ್ತೀಯಾ ಅಂತ. ವೀಣಾ, ವೀಣಾ ಎದ್ದೇಳಮ್ಮ ಸಾಕು. ಎದ್ಯಾ? ಅಮ್ಮ, ನಾನು ಮನೆಗೆ ಯಾವಾಗ ಬಂದೆ? ನಾನು ಹಾಸ್ಪಿಟಲಾಗಿ ಇದ್ದಿದ್ದಷ್ಟೇ ನೆನಪಿತ್ತು. ಅದು ಇಂಜೆಕ್ಷನ್ ಹಾಕಿದ್ರು ನನಗೆ, ಅವಾಗ ಸ್ವಲ್ಪ ಎಚ್ಚರ ಇತ್ತು. ಆಮೇಲೆ ಮತ್ತೆ ನನಗೆ ಮಬ್ಬ ಮಬ್ಬಾಯಿತು ಅಮ್ಮ, ಮಲ್ಕೊಂಡ್ಬಿಟ್ಟಿದ್ದೀನಿ.
ಅಮ್ಮ, ಅಲ್ಲಿ ಪಾರ್ಕಲ್ಲಿ ಆನಂದ್ ಅಂತೇಳಿ ವಾಚ್ಮನ್ ಕೆಲಸ ಮಾಡ್ತಾರಮ್ಮ. ಅವ್ರು ಇದ್ದಿದ್ದಕ್ಕೆ ನಾನು ಇವತ್ತು ಸ್ವಲ್ಪ ಉಳ್ಕೊಂಡಿದ್ದೀನಿ. ಅವರೇ ನನ್ನ ಹಾಸ್ಪಿಟಲಿಗೆಲ್ಲ ಕರ್ಕೊಂಡು ಹೋಗಿ ತೋರಿಸಿದ್ರಮ್ಮ. ಹ್ಞೂ ಇನ್ನ ಆ ಹುಡ್ಗನೇ ಇಲ್ಲಿ ಕರ್ಕೊಂಬಂದು ನಿನ್ನ ಬಿಟ್ಟೋದ. ಆ ಹುಡ್ಗ ಎಲ್ಲ ವಿಷಯ ಹೇಳ್ದ, ಏನೇನಾಯ್ತು ಅಂತ. ನಿಂಗೇನೇ ಬಂದಿರೋದು, ಸರಿಯಾಗಿ ಊಟ ಮಾಡೋಕ್ಕಾಗಲ್ವಾ? ಎಷ್ಟು ಅಂತ ಹೇಳ್ಬೇಕು ನಿನಗೆ? ಇನ್ಮೇಲಾದರೂ ಕರೆಕ್ಟಾಗಿ ಟೈಮ್ ಸರಿ ಊಟ ಮಾಡು. ನಿಂಗೆ ಲೋ BP ಇದೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅದಕ್ಕೆ ಇವಾಗ ಸರಿಯಾಗಿ ಊಟ ಮಾಡಿ, ಮತ್ತೆ ಆಮೇಲೆ ಟ್ಯಾಬ್ಲೆಟ್ಸ್ ಹಾಕೊಂಡು ಸ್ವಲ್ಪ ರೆಸ್ಟ್ ಮಾಡು. ಅಲ್ಲಿ ಆ ಟೈಮ್ ಸರಿಗೆ ಆ ಹುಡುಗ ಇದ್ದ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಹೆಚ್ಚು ಕಮ್ಮಿ ಆಗೋದಲ್ವಾ? ಅದಕ್ಕೆ ನಿನ್ನ ಆರೋಗ್ಯದ ಮೇಲೆ ನಿನಗೆ ಗಮನ ಇರಬೇಕು. ಸರಿಯಾಗಿ ಊಟ ಮಾಡು, ನಿದ್ದೆನೂ ಚೆನ್ನಾಗಿ ಮಾಡು. ನಿನ್ನ ಜೊತೆ ಯಾವಾಗಲೂ ಎಲ್ಲರೂ ಇರಲ್ಲ ಮಗಳೇ, ಅದಕ್ಕೆ ನಿನ್ನ ಆರೋಗ್ಯ ನೀನು ಚೆನ್ನಾಗಿ ನೋಡ್ಕೋಬೇಕು, ತಿಳಿತಾ? ಹ್ಞೂ ಸರಿ ಅಮ್ಮ, ಆಯಿತು. ಸರಿ, ನಾನೆಲ್ಲ ಊಟಕ್ಕೆ ರೆಡಿ ಮಾಡ್ತೀನಿ, ಬಂದ್ಬಿಡು. ಹ್ಞೂ ಅಮ್ಮ.
ವೀಣಾ, ಈ 500 ರೂಪಾಯಿ ತಗೋ. ಇದನ್ನ ನಾಳೆ ಹೋಗಿ ಆ ಹುಡ್ಗ ಆನಂದನ್ಗೆ ಕೊಡು. ಆ ಹುಡ್ಗ ಪಾಪ ನಿಂಗೆ ಹುಷಾರಿಲ್ಲ ಅಂತೇಳಿ ಅಲ್ಲಿ ಆಟೋ ಎಲ್ಲ ಮಾಡ್ಕೊಂಡು ಹೋಗಿದ್ದಾನೆ ಅನ್ಸುತ್ತೆ. ಮತ್ತೆ ಅಲ್ಲೆಲ್ಲ ಹಾಸ್ಪಿಟಲ್ ಎಲ್ಲ ತುಂಬ ಖರ್ಚಾಗಿರುತ್ತೆ. ಈ ದುಡ್ಡು ಹೋಗಿ ನಾಳೆ ಕೊಟ್ಬಿಡು ಅವನಿಗೆ. ಇವತ್ತು ಕೊಡಕ್ಕೆ ಹೋದೆ, ಅವ್ನು ತಗೊಳ್ಳೇ ಇಲ್ಲ. ಪಾಪ ಆ ಹುಡ್ಗ ನಿನ್ನ ಬಗ್ಗೆ ಎಷ್ಟೆಲ್ಲ ಕಾಳಜಿ ಮಾಡಿದ್ದಾನೆ ನೋಡು. ಹಂಗೆ ಅದು ನಿನ್ನ ಬ್ಯಾಗು ಮತ್ತೆ ಬುಕ್ಕೆಲ್ಲ ಅಲ್ಲೇ ಇದೆಯಂತೆ. ಹುಡ್ಗ ತೆಗ್ದಿಡ್ತೀನಿ ಅಂತ ಹೇಳಿದ ನೋಡು.
ಹ್ಞೂ ಸರಿ ಅಣ್ಣ.
ವೀಣಾ, ಊಟ ಮತ್ತೆ ನಿದ್ದೆ ಸರಿಯಾಗಿ ಮಾಡಮ್ಮ. ಹಿಂಗೆಲ್ಲ ಆರೋಗ್ಯ ಕೆಡ್ಸ್ಕೋಬೇಡ. ನಿನ್ನ ಆರೋಗ್ಯ ಕೆಟ್ಟೋದ್ರೆ ನಾವೆಲ್ಲ ಚೆನ್ನಾಗಿರ್ತೀವಾ?
ಸರಿ ಅಣ್ಣ, ಇನ್ಮೇಲೆ ಆ ಥರ ಮಾಡಲ್ಲ, ಚೆನ್ನಾಗಿ ಊಟ ಮಾಡ್ತೀನಿ.
ಹ್ಞೂ ಸರಿ, ತಗೋ ಈ ದುಡ್ಡು, ಊಟಕ್ಕೆ ಬಂದ್ಬಿಡು.
ಆನಂದ್ ಎಷ್ಟು ಒಳ್ಳೆ ಹುಡುಗ ಅಲ್ವಾ? ನಂಗೆ ಹುಷಾರಿಲ್ಲ ಅಂತ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ತೋರಿಸಿದ್ದಾರೆ. ಅಷ್ಟೇ ಅಲ್ಲದೆ ಮತ್ತೆ ನನ್ನ ಮನೆಗೆ ಕರ್ಕೊಂಡು ಬಂದು ಬಿಟ್ಟಿದ್ದಾರೆ. ನಂಗೋಸ್ಕರ ದುಡ್ಡೆಲ್ಲ ಖರ್ಚು ಮಾಡಿದ್ದಾರೆ. ಎಷ್ಟು ಒಳ್ಳೆಯವರಲ್ವಾ? ಪಾಪ ಅವ್ರು ಎಷ್ಟು ಮಾತಾಡ್ಸಕ್ಕೆ ಟ್ರೈ ಮಾಡ್ತಾ ಇದ್ರು, ನಾನೇ ಸರಿಯಾಗಿ ಮಾತಾಡ್ತಾ ಇರಲಿಲ್ಲ ಅವ್ರ ಜೊತೆ. ನಂಗೆ ಯಾಕೋ ಇದು ಪ್ರೀತಿ ಅನ್ನಿಸ್ತಾ ಇದೆಯಲ್ಲ. ಛೇ ಛೇ, ಪ್ರೀತಿ ಎಲ್ಲ ಇರಲ್ಲ ಅನ್ಸುತ್ತೆ. ನಾನೊಬ್ಳು ಕುಂಟಿ, ನನ್ನ ಮೇಲೆ ಹೆಂಗೆ ಪ್ರೀತಿ ಆಗುತ್ತೆ ಅವ್ರಿಗೆ? ನನ್ನ ಕುಂಟಿ ಅನ್ನೋ ಕಾರಣಕ್ಕೆ ಅವರೇನೋ ಕಾಳಜಿ ತೋರಿಸಿದ್ದಾರೆ, ಅದನ್ನೇ ನಾನು ತಪ್ಪಾಗಿ ತಿಳ್ಕೊಬಾರ್ದು. ನಾಳೆ ಅವ್ರಿಗೆ ಈ ದುಡ್ಡು ಕೊಡಬೇಕು.